Dharmasthala ಪ್ರಕರಣ, ಹೈಕೋರ್ಟ್ ಮೊರೆ ಹೋದ ಸೌಜನ್ಯ ತಾಯಿ, ಭಯಾನಕ ಬಂಗ್ಲೆಗುಡ್ಡೆ, SIT ಮುಂದೆ ಚಿನ್ನಯ್ಯ ಸ್ಫೋಟಕ ಮಾಹಿತಿ. ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ಇದೀಗ ಮತ್ತೊಂದು ತಿರುವು ಸಿಕ್ಕಿದೆ. ಇಡೀ ಪ್ರಕರಣವೇ ಮತ್ತೆ ಹೈಕೋರ್ಟ್ ಮೆಟ್ಟಿಲೇರಿದ್ದು, ಸೌಜನ್ಯ ತಾಯಿ ಕುಸುಮಾವತಿ ನ್ಯಾಯಾಲಯದ ಮೊರೆ ಹೋಗಿದ್ದಾರೆ. ಧರ್ಮಸ್ಥಳ ಪ್ರದೇಶದಲ್ಲಿ ನೂರಾರು ಮೃತದೇಹಗಳನ್ನ ಹೂತಿಡಲಾಗಿದೆ ಎಂಬ ಗಂಭೀರ ಆರೋಪ, ಅವುಗಳ SIT ತನಿಖೆಯ ನಡುವೆಯೇ ಸೌಜನ್ಯ ಅವರ ತಾಯಿ ಕುಸುಮಾವತಿ ಅವರು ಕರ್ನಾಟಕ ಹೈಕೋರ್ಟ್ಗೆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಸಿದ್ದಾರೆ. ಧರ್ಮಸ್ಥಳ ಸುತ್ತಮುತ್ತ ವರದಿಯಾಗಿರುವ ಎಪ್ಪತ್ನಾಲ್ಕು ನಾಪತ್ತೆ ಪ್ರಕರಣಗಳನ್ನ ಕೇವಲ ಮಿಸ್ಸಿಂಗ್ ಕೇಸ್ಗಳಾಗಿ ನೋಡದೆ ಅವುಗಳನ್ನ ತಕ್ಷಣವೇ ಎಫ್ಐಆರ್ ಆಗಿ ಪರಿವರ್ತಿಸಬೇಕು ಅಂತ ಕುಸುಮಾವತಿ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ಅಲ್ಲದೆ ಈ ಎಲ್ಲ ಪ್ರಕರಣಗಳ ಬಗ್ಗೆ ಸಮಗ್ರ ಮತ್ತು ನಿಷ್ಪಕ್ಷ ತನಿಖೆಗೆ ಆದೇಶಿಸಬೇಕು ಅಂತ ಅವರು ನ್ಯಾಯಾಲಯಕ್ಕೆ ಮನವಿ ಮಾಡಿದ್ದಾರೆ. ಎಪ್ಪತ್ನಾಲ್ಕು ಮಂದಿ ನಾಪತ್ತೆಯಾಗಿದ್ದಾರೆ ಅಂದ್ರೆ ಸಣ್ಣ ಸಂಖ್ಯೆ ಅಲ್ಲ. ಈ ಎಲ್ಲ ಪ್ರಕರಣಗಳ ಹಿಂದೆ ನಿಜಕ್ಕೂ ಏನಿದೆ? ಮೃತದೇಹಗಳನ್ನ ಹೂತಿಟ್ಟ ಆರೋಪಗಳಿಗೆ ಈ ನಾಪತ್ತೆ ಪ್ರಕರಣಗಳಿಗೆ ಏನಾದರೂ ಸಂಬಂಧ ಇದೆಯಾ? ಈ ದಿಕ್ಕಿನಲ್ಲಿ ತನಿಖೆ ಸಾಗಬೇಕಿದೆ ಅನ್ನೋದು ಕುಸುಮಾವತಿ ಅವರ ನಿಲುವಾಗಿದೆ. ಈ ಪ್ರಕರಣದ ಮತ್ತೊಂದು ಪ್ರಮುಖ ಬೆಳವಣಿಗೆಯನ್ನ ನೆನಪಿಸಿಕೊಳ್ಬೇಕು. ಧರ್ಮಸ್ಥಳದಲ್ಲಿ ತಾನು ಒತ್ತಡದಿಂದ ನೂರಾರು ಮೃತದೇಹಗಳನ್ನ ಹೂತ್ ಹಾಕಿರೋದಾಗಿ ಚಿನ್ನಯ್ಯ ನೀಡಿದ್ದ ದೂರಿನ ಅನ್ವಯ SIT ನಡೆಸ್ತಾ ಇದ್ದ ತನಿಖೆಗೆ ಹೈಕೋರ್ಟ್ ಮಧ್ಯಂತರ ತಡೆಯಾಜ್ಞೆ ನೀಡಿದೆ. ನ್ಯಾಯಮೂರ್ತಿ ಮೊಹಮ್ಮದ್ ನವಾಜ್ ಅವರು ಈ ಆದೇಶವನ್ನು ಹೊರಡಿಸಿದ್ದು, ನವೆಂಬರ್ ಹನ್ನೆರಡರವರೆಗೆ ತನಿಖೆಗೆ ತಡೆ ಮುಂದುವರಿಯಲಿದೆ. ಚಿನ್ನಯ್ಯನ ದೂರಿನ ಅನ್ವಯ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ದಾಖಲಾದ ಪ್ರಕರಣ ಸಂಖ್ಯೆ ಮೂವತ್ತೊಂಬತ್ತು ಬಾರ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೂ ನ್ಯಾಯಾಲಯ ತಡೆ ನೀಡಿದೆ. ಅಷ್ಟೇ ಅಲ್ಲದೆ ಹೋರಾಟಗಾರರಾದ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್, ಜಯಂತ್ ಟಿ ಮತ್ತು ಸೌಜನ್ಯ ಮಾವ ವಿಠಲ್ಗೌಡ ಅವರ ವಿರುದ್ಧ ಯಾವುದೇ ದೌರ್ಜನ್ಯವನ್ನೋ ಬಲವಂತದ ಕ್ರಮವನ್ನೋ ತೆಗೆದುಕೊಳ್ಳದಂತೆ SITಗೆ ಹೈಕೋರ್ಟ್ ಸ್ಪಷ್ಟ ಆದೇಶ ನೀಡಿದೆ. ಹೈಕೋರ್ಟ್ ತಡೆ ನೀಡಿದ ಬೆನ್ನಲ್ಲೇ ಕುಸುಮಾವತಿ ಅವರು ಈ ಹೊಸ PIL ಅರ್ಜಿ ಸಲ್ಲಿಸಿರೋದು ಪ್ರಕರಣಕ್ಕೆ ಮತ್ತಷ್ಟು ಕುತೂಹಲವನ್ನ ಮೂಡಿಸಿದೆ. ಹೈಕೋರ್ಟ್ನಿಂದ ತಡೆಯಾಗಿದ್ದ ತನಿಖೆಯ ಬಾಗಿಲನ್ನ ಮತ್ತೆ ತೆರೆಯಲು ಈ ಹೊಸ ಅರ್ಜಿ ಪ್ರಮುಖ ಪಾತ್ರ ವಹಿಸುತ್ತಾ ಅಂತ ಕಾದ್ ನೋಡ್ಬೇಕಿದೆ. ಮತ್ತೊಂದು ಕಡೆ ಹಲವು ಮಾನವ ಅವಶೇಷಗಳು ದೊರೆತ ಧರ್ಮಸ್ಥಳದ ಬಂಗ್ಲೆಗುಡ್ಡೆಯ ಕುರಿತಂತೆ ಚಿನ್ನಯ್ಯ SIT ಅಧಿಕಾರಿಗಳಿಗೆ ಮಹತ್ವದ ಮಾಹಿತಿ ನೀಡಿದ್ದಾನೆ ಅಂತ ವರದಿಯಾಗಿದೆ. ಬಂಗ್ಲೆಗುಡ್ಡೆ ಒಂದು ಭಯಾನಕ ಗುಡ್ಡೆ, ಅಲ್ಲಿ ಯಾರೂ ಹೋಗುವಂತಿಲ್ಲ ಮತ್ತದು ಅಪಾಯಕಾರಿ ಸ್ಥಳ, ಅಲ್ಲಿ ಯಾರೂ ಹೋಗದಂತೆ ನೋಡ್ಕೊಳ್ಬೇಕು ಅಂತ ಚಿನ್ನಯ್ಯನಿಗೆ ದೇವಸ್ಥಾನದ ಮುಖ್ಯಸ್ಥರು ತಿಳಿಸಿರ್ತಾರೆ ಅಂತ ವಿಚಾರಣೆ ವೇಳೆ SITಗೆ ತಿಳಿಸಿದ್ದಾನೆ ಅಂತ ವರದಿಯಾಗಿದೆ. ಬಂಗ್ಲೆಗುಡ್ಡೆ ಕುರಿತ ಈ ಭಯಾನಕತೆಯ ಕುರಿತು SIT ಹೆಚ್ಚಿನ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದು, ಬಂಗ್ಲೆಗುಡ್ಡೆ ಆತ್ಮಹತ್ಯೆ ಮಾಡಿಕೊಳ್ಳುವ ಸ್ಥಳ ಅನ್ನೋದನ್ನ SIT ಸ್ಪಷ್ಟವಾಗಿ ನಿರಾಕರಿಸಿದೆ. ಬಂಗ್ಲೆಗುಡ್ಡೆಯಲ್ಲಿ ನಡೆದಿರಬಹುದಾದ ವಿಚಿತ್ರ ಆಚರಣೆ ಕುರಿತು ತನಿಖೆ ಮಾಡ್ತಾ ಇದೆ. ಆ ಸ್ಥಳದಲ್ಲಿ ಚಿಕ್ಕ ಮಗುವಿನ ಮತ್ತು ಇತರ ಬುರುಡೆ ಹಾಗೂ ಅಸ್ಥಿಪಂಜರದ ಭಾಗಗಳು ಬಿಡಿ ಬಿಡಿಯಾಗಿ ದೊರೆತಿದ್ದು, ಅವೆಲ್ಲ ಆತ್ಮಹತ್ಯೆ ಅಂತ ಸೂಚಿಸೋದಿಲ್ಲ, ಬದಲಾಗಿ ಬೇರೆಯದ್ದೇ ನಿಗೂಢ ಕಾರಣ ತಿಳಿಸುತ್ತೆ ಅಂತ SITಯ ನಂಬಲಾರ್ಹ ಮೂಲ ತಿಳಿಸಿವೆ ಅಂತ ವರದಿಯಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.